ಈ ವಿಡಿಯೋ ನೋಡಿದ ನಂತರ ನೀವು ಜೀವನದಲ್ಲಿ ಎಂದೂ ಸೋಲುವುದಿಲ್ಲ. ಜೀವನದಲ್ಲಿ ಏನೇ ಕೆಟ್ಟದ್ದು ನಡೆದರೂ, ಕೆಟ್ಟ ಪರಿಸ್ಥಿತಿಗಳಿದ್ದರೂ ಹಣೆಬರಹವನ್ನ ಹೊಣೆ ಮಾಡುವಂತಹ ಜನರಿಗಾಗಿ ಇಂದು ಒಂದು ಕತೆಯನ್ನು ಹೇಳಲಿದ್ದೇನೆ. ಈ ಕತೆ ಕೇಳಿದ ಬಳಿಕ ಪ್ರತಿಯೊಬ್ಬ ಮನುಷ್ಯನ ಹಣೆಬರಹದ ಸೃಷ್ಟಿಕರ್ತ ಆತನೇ ಹೊರತು ಇನ್ಯಾರೂ ಅಲ್ಲ ಎನ್ನುವುದು ಅರ್ಥವಾಗುತ್ತದೆ. ಇದೊಂದು ಸತ್ಯಕಥೆಯಾಗಿದ್ದು ಕತೆ ಈ ರೀತಿ ಸಾಗುತ್ತದೆ. ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಒಂದು ಗುರುಕುಲ ಇತ್ತು. ಆ ಗುರುಕುಲದಲ್ಲಿ ಹಲವಾರು ಮಕ್ಕಳು ಜ್ಞಾನ ಸಂಪಾದನೆಗಾಗಿ ಬರುತ್ತಿದ್ದರು. ಪ್ರಾಚೀನ ಭಾರತದಲ್ಲಿ ಮಕ್ಕಳು ತಮ್ಮ ಮನೆಗಳಿಂದ ವರ್ಷಗಳ ಕಾಲ ಹೊರಗಡೆ ಉಳಿದು ಗುರುಕುಲದಲ್ಲಿ ಶಿಕ್ಷಣ ಪಡೆಯುತ್ತಿದ್ದರು. ಗುರುಗಳು ಎಲ್ಲ ಮಕ್ಕಳನ್ನು ಒಂದೇ ರೀತಿ ನೋಡುತ್ತಿದ್ದರು ಹಾಗೂ ಎಲ್ಲರಿಗೂ ಒಂದೇ ಪಾಠವನ್ನು ಬೋಧನೆ ಮಾಡುತ್ತಿದ್ದರು. ಒಂದು ದಿನ ಗುರುಗಳು ತಮ್ಮ ಶಿಷ್ಯರಿಗೆ ಪಾಠ ಹೇಳಿಕೊಡುವಾಗ ಒಬ್ಬ ವಿದ್ಯಾರ್ಥಿಯ ಮೇಲೆ ಅವರ ಕಣ್ಣು ಬಿತ್ತು. ಆ ವಿದ್ಯಾರ್ಥಿ ತನಗೆ ಏನೂ ಅರ್ಥವಾಗಿಲ್ಲ ಎನ್ನುವ ಹಾಗೆ ಕುಳಿತಿದ್ದನು. ಗುರುಗಳು ಆ ವಿದ್ಯಾರ್ಥಿಯ ಬಳಿ ಹೋಗಿ ಮತ್ತೊಮ್ಮೆ ತಾವು ಹೇಳಿಕೊಡುತ್ತಿದ್ದ ಪಾಠವನ್ನು ಅರ್ಥ ಆಗುವ ಹಾಗೆ ವಿವರಿಸಿದರು. ಆದರೆ ವಿದ್ಯಾರ್ಥಿ ಮತ್ತೊಮ್ಮೆ ತನಗೆ ಅರ್ಥವಾಗಲಿಲ್ಲ ಎನ್ನುವ ಹಾಗೆಯೇ ನೋಡಿದನು. ಇದರಿಂದ ಗುರುಗಳಿಗೆ ತೀವ್ರವಾಗಿ ಕೋಪ ಬಂದಿತು. ಆ ವಿದ್ಯಾರ್ಥಿಗೆ ಅಂಗೈ ತೋರಿಸುವಂತೆ ಹೇಳಿದರು. ಆ ವಿದ್ಯಾರ್ಥಿಯು ತನ್ನ ಅಂಗೈಯನ್ನು ತೋರಿಸಿದನು. ಗುರುಗಳಿಗೆ ಹಸ್ತ ನೋಡುವ ಶಾಸ್ತ್ರ ಬರುತ್ತಿತ್ತು. ಹಾಗಾಗಿ ಗುರುಗಳು ವಿದ್ಯಾರ್ಥಿಯ ಕೈಯನ್ನು ನೋಡಿ, ಮಗು, ನೀನು ಮರಳಿ ಮನೆಗೆ ಹೋಗು, ಗುರುಕುಲದಲ್ಲಿ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡ ಎಂದರು. ಆಗ ವಿದ್ಯಾರ್ಥಿ, ಯಾಕೆ ಹಾಗೆ ಹೇಳುತ್ತೀರಿ ಗುರುಗಳೇ ಎಂದು ಕೇಳಿದನು. ಅದಕ್ಕೆ ಉತ್ತರಿಸಿದ ಗುರುಗಳು, ಮಗು, ನಿನ್ನ ಕೈಯಲ್ಲಿ ಶಿಕ್ಷಣದ ರೇಖೆಯಿಲ್ಲ ಎಂದು ಹೇಳಿ ಮತ್ತೊಬ್ಬ ವಿದ್ಯಾರ್ಥಿಯನ್ನು ಕರೆದು, ಇದು ಶಿಕ್ಷಣ ರೇಖೆ, ಈ ರೇಖೆ ನಿನ್ನ ಕೈಯಲ್ಲಿ ಇಲ್ಲ, ಆದ್ದರಿಂದ ನೀನು ಮನೆಗೆ ಹೋಗಿ ಜೀವನ ನಡೆಸಲು ಬೇರೆ ಏನಾದರೂ ಕೆಲಸ ಮಾಡು, ಗುರುಕುಲದಲ್ಲಿದ್ದು ಸಮಯ ವ್ಯರ್ಥ ಮಾಡಬೇಡ ಎಂದರು. ಗುರುಗಳು ಹೇಳಿದ ಈ ಮಾತುಗಳನ್ನು ಕೇಳಿದ ವಿದ್ಯಾರ್ಥಿ ತನ್ನ ಜೇಬಿನಿಂದ ಒಂದು ಚಾಕುವನ್ನು ತೆಗೆದನು. ಮರ ಕತ್ತರಿಸಲು ಉಪಯೋಗಿಸುತ್ತಿದ್ದ ಆ ಚಾಕುವಿನಿಂದ ತನ್ನ ಅಂಗೈಯ ಮೇಲೆ ಗೆರೆಯನ್ನು ಎಳೆದು ಕೊಯ್ದುಕೊಂಡನು. ವಿದ್ಯಾರ್ಥಿಯ ಕೈಯಿಂದ ರಕ್ತ ಹರಿಯಲು ಶುರುವಾಯಿತು. ಗುರುಗಳೇ, ನನ್ನ ಕೈಯಲ್ಲಿ ಈಗ ನಾನು ಶಿಕ್ಷಣದ ರೇಖೆಯನ್ನು ಬರೆದುಕೊಂಡಿದ್ದೇನೆ. ಈಗ ನನಗೆ ನೀವು ಶಿಕ್ಷಣ ಕೊಡುತ್ತೀರಾ ಎಂದು ಕೇಳುತ್ತಾನೆ. ಅದನ್ನು ನೋಡಿ ಗುರುಗಳ ಹೃದಯ ಕರಗಿತು. ಅವರ ಕಣ್ಣಲ್ಲಿ ನೀರು ಬರಲು ಶುರುವಾಯಿತು. ವಿದ್ಯಾರ್ಥಿಯನ್ನು ಅಪ್ಪಿಕೊಂಡ ಗುರುಗಳು, ಮಗು, ಪ್ರಪಂಚದ ಯಾವ ಶಕ್ತಿಯೂ ಸಹ ನೀನು ಶಿಕ್ಷಣ ಪಡೆಯುವುದನ್ನು ತಪ್ಪಿಸಲು ಆಗುವುದಿಲ್ಲ. ದೃಢವಾದ ನಿರ್ಣಯ ಮತ್ತು ಕಠಿಣವಾದ ಪರಿಶ್ರಮ ಕೈಯಲ್ಲಿನ ರೇಖೆಯನ್ನು ಸಹ ಬದಲಾಯಿಸಬಲ್ಲದು.
ಅದೇ ರೀತಿ ಒಬ್ಬ ಮನುಷ್ಯನ ಹಣೆಬರಹವನ್ನು ಬದಲಾಯಿಸಬಲ್ಲದು ಎಂದು ಗುರುಗಳು ಹೇಳುತ್ತಾರೆ. ಈ ರೀತಿ ಗುರುಗಳಿಂದ ಶಿಕ್ಷಣ ಪಡೆದ ವಿದ್ಯಾರ್ಥಿ ಬೆಳೆದು ದೊಡ್ಡವನಾದ ಬಳಿಕ ಮಹರ್ಷಿ ಪಾಣಿನಿ ಹೆಸರಿನಲ್ಲಿ ಯಶಸ್ಸು ಪಡೆದನು. ಪ್ರಪಂಚದಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವ ಅಷ್ಟಾಧ್ಯಾಯ ಎನ್ನುವ ವ್ಯಾಕರಣ ಪುಸ್ತಕವನ್ನು ಬರೆದದ್ದು ಆ ವಿದ್ಯಾರ್ಥಿಯೇ. ಶತಮಾನಗಳೇ ಕಳೆದಿದ್ದರೂ ಇದುವರೆಗೂ ಪ್ರಪಂಚದ ಯಾವುದೇ ಭಾಷೆಯಲ್ಲಿ ಅಷ್ಟು ಪರಿಪೂರ್ಣವಾದ ವ್ಯಾಕರಣ ಪುಸ್ತಕವನ್ನು ಯಾರೂ ಬರೆದಿಲ್ಲ. ಅಂದು ಮಹರ್ಷಿ ಪಾಣಿನಿಯವರು ತಮ್ಮ ಗುರುಗಳು ಹೇಳಿದ ಮಾತುಗಳನ್ನು ಕೇಳಿ ಹಸ್ತರೇಖೆಯನ್ನು ನಂಬಿ ಮನೆಗೆ ಮರಳಿ ಹೋಗಿದ್ದರೆ ಇಂದು ಪ್ರಪಂಚಕ್ಕೆ ಮಹರ್ಷಿ ಪಾಣಿನಿ ಯಾರು ಎಂಬುದೇ ಗೊತ್ತಾಗುತ್ತಾ ಇರಲಿಲ್ಲ. ಹಣೆಬರಹವನ್ನು ನಂಬುವ ಬದಲು ತಮ್ಮ ಕಠಿಣ ಪರಿಶ್ರಮದ ಮೇಲೆ ನಂಬಿಕೆ ಇಟ್ಟ ಅವರು ಪ್ರಪಂಚದಲ್ಲಿ ತಮ್ಮ ಹೆಸರು ಎಲ್ಲರಿಗೂ ತಿಳಿಯುವ ಹಾಗೆ ಮಾಡಿದರು. ಈ ಕತೆ ಕೇಳಿದ ಮೇಲೂ ನಿಮ್ಮ ಜೀವನದ ಯಶಸ್ಸು ಮತ್ತು ವೈಫಲ್ಯಕ್ಕೆ ಕೈರೇಖೆಯೇ ಕಾರಣ ಎಂದು ನೀವು ನಂಬುತ್ತೀರಾ? ನಮ್ಮ ಜೀವನ ನಡೆಯುತ್ತಿರೋದು ಈ ರೇಖೆಗಳಿಂದಲ? ಒಂದು ವೇಳೆ ಜೀವನ ನಡೆಯುವುದು ಕೈರೇಖೆಗಳಿಂದ ಎನ್ನುವ ಹಾಗಿದ್ದರೆ ಪ್ರಪಂಚದ ಮಹಾನ್ ಸಾಧಕರು ಅಷ್ಟು ಎತ್ತರಕ್ಕೆ ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಕಠಿಣ ಪರಿಶ್ರಮ ಮತ್ತು ನಿರ್ಣಯದ ಎದುರು ದುರಾದೃಷ್ಟ ಕೈಕೊಡುತ್ತದೆ. ತಮ್ಮ ಆತ್ಮವಿಶ್ವಾಸ, ನಿರ್ಣಯಗಳು ಹಾಗೂ ಪರಿಶ್ರಮದ ಮೇಲೆ ನಂಬಿಕೆ ಇಡುವವರು ಹಣೆಬರಹವನ್ನು ಅವಲಂಬಿಸುವುದಿಲ್ಲ. ಬದಲಾಗಿ ತಮ್ಮ ಹಣೆಬರಹವನ್ನು ತಾವೇ ಸೃಷ್ಟಿ ಮಾಡಿಕೊಳ್ಳುತ್ತಾರೆ. ಹಾಗಾಗಿ ಜೀವನದಲ್ಲಿ ನೀವು ವೈಫಲ್ಯ ಅನುಭವಿಸಿದರೆ ನಿಮ್ಮ ಹಣೆಬರಹಕ್ಕೆ ಶಾಪ ಹಾಕಬೇಡಿ. ನಿರ್ಣಯ ಮತ್ತು ಪರಿಶ್ರಮದಿಂದ ನಿಮ್ಮ ಹಣೆಬರಹವನ್ನು ನೀವೇ ಸೃಷ್ಟಿ ಮಾಡಿಕೊಳ್ಳಬಹುದು. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.